ಶ್ರೀ ನಿಡುಮಾಮಿಡಿ ಶ್ರೀಗಿರಿ ಸೂರ್ಯ ಸಿಂಹಾಸನಾಧೀಶ್ವರ ಜಗದ್ಗುರು ಶ್ರೀ ಚನ್ನಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿಂದಿನ ಪೀಠಾಧಿಪತಿಗಳು ಹಾಗೂ ಧರ್ಮಗುರು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶ್ರೀ ನಿಡುಮಾಮಿಡಿ ಜಗದ್ಗುರು ಮಠ, ಗೂಲೂರು ಮಹಾಸಂಸ್ಥಾನ ಇವರ ಪಾದಾರವಿಂದಗಳಲ್ಲಿ ವಂದಿಸುತ್ತಾ ನಾನು ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಗೂಲೂರು ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ 2025-26ನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಾಗೇಪಲ್ಲಿ ಮತ್ತು ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆ ಗೂಲೂರು ಇವರ ಸಹಯೋಗದಲ್ಲಿ ದಿನಾಂಕ 11 ಮತ್ತು 12ನೇ ಆಗಸ್ಟ್ 2025ರಂದು ಸ್ಥಳ ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕ್ರೀಡಾಕೂಟಕ್ಕೆ ಸಂಬಂಧಿಸಿರ್ತಕ್ಕಂತಹ ಎಲ್ಲ ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವ ಉದ್ದೇಶದಿಂದ ಈ ಒಂದು ಸಣ್ಣ ವಿಡಿಯೋವನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ಸಹಕರಿಸಿ. ಮಾನವನ ಜೀವನದ ಸುಮಧುರವಾದಂತಹ ಕ್ಷಣಗಳನ್ನು ನೆನಪಿಸಿಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಆ ಸವಿ ನೆನಪುಗಳನ್ನು ಮತ್ತೆ ಮತ್ತೆ ಪುನರ್ಮನನ ಮಾಡಲಿಕ್ಕೆ ವರದಿ ಮಾಡ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಒಂದು ಅವಕಾಶ ಅಂತ ನಾನು ಭಾವಿಸ್ತೀನಿ. ಏನು 2025-26ನೇ ಸಾಲಿನ ಬಾಗೇಪಲ್ಲಿ ತಾಲೂಕಿನ ಹೋಬಳಿ ಮಟ್ಟದ ಕ್ರೀಡಾಕೂಟಗಳು ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಶಾಲೆಗಳು ಮತ್ತು ಹೋಬಳಿ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ತೀರ್ಪುಗಳನ್ನು ಯಾರ್ಯಾರು ನೀಡಬೇಕು ಅನ್ನೋದ್ರ ಬಗ್ಗೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನಿರ್ದೇಶನ ನೀಡಿರ್ತಕ್ಕಂತಹ ಒಂದು ಜ್ಞಾಪನವನ್ನು ತಾವು ಈಗ ನೋಡ್ತಾ ಇದ್ದೀರಾ. ಈ ಜ್ಞಾಪನ ನಮಗೆ ಸಿಕ್ಕಿದ ನಂತರ ಯಾವ ರೀತಿಯಾಗಿ ತಯಾರಿಗಳನ್ನು ಮಾಡಲಾಯಿತು, ಏನೇನೆಲ್ಲ ಘಟನೆಗಳು ನಡೆದವು, ಅವೆಲ್ಲವನ್ನು ತಿಳಿತಾ ಹೋಗೋಣ. ಈಗ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ನಿರ್ದೇಶನ ಬಂದ ನಂತರದಲ್ಲಿ ಸುವಿಶಾಲವಾಗಿರ್ತಕ್ಕಂತಹ ಕ್ರೀಡಾಂಗಣವನ್ನು ಅಚ್ಚುಕಟ್ಟಾಗಿ ತಯಾರು ಮಾಡಲು 2 JCB ಯಂತ್ರಗಳು ನಿರಂತರವಾಗಿ 18 ಗಂಟೆಗಳ ಕಾಲ ಕಾರ್ಯವನ್ನು ನಿರ್ವಹಿಸಿ ಈ ಕ್ರೀಡಾಂಗಣದಲ್ಲಿ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನು, ಅಂಕಣಗಳನ್ನು ತಯಾರು ಮಾಡಲಿಕ್ಕೆ ತುಂಬ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಒಂದು ಚಿತ್ರಗಳನ್ನು ತಾವು ಇಲ್ಲಿ ಗಮನಿಸ್ಬೋದು. ಈ JCBಗಳ ಮಾಡಿರ್ತಕ್ಕಂಥ ಕೆಲಸದಿಂದ ತುಂಬ ಅನುಕೂಲ ಆಯಿತು ನಮಗೆ.
ಅಂದಿನ ಗೂಳೂರು ಕ್ಲಸ್ಟರಿನ CRPಗಳಾದ ವೆಂಕಟೇಶಪ್ಪ ಸರ್ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೂಳೂರಿನ ಮುಖ್ಯೋಪಾಧ್ಯಾಯರಾದ ಇನಾಯತುಲ್ಲಾ ಖಾನ್ ಸರ್ ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ಕ್ರೀಡಾಂಗಣಕ್ಕೆ ಆಗಮಿಸಿ ಅಲ್ಲಿ ಅಂಕಣಗಳನ್ನು ತಯಾರು ಮಾಡಿರೋದ್ರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇರೋದು. ನಾವು ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆಂದು ಬೇಕಾಗಿರ್ತಕ್ಕಂತಹ ಏನು ಯಾವುದೇ ಒಂದು ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೂ ಕಡಿಮೆ ಇಲ್ಲದ ರೀತಿಯಲ್ಲಿ ಅಂಕಣಗಳನ್ನು ತಯಾರು ಮಾಡಲಾಗಿತ್ತು. ತಾವು ಗಮನಿಸ್ಬೋದು, ಏನು ಡಿಸ್ಕಸ್ ಥ್ರೋಗೆ ಬೇಕಾಗಿರ್ತಕ್ಕಂಥ ಅಂಕಣಗಳು, ಕಬಡ್ಡಿಗೆ ಬೇಕಾಗಿರ್ತಕ್ಕಂತಹ 4 ಅಂಕಣಗಳು, ವಾಲಿಬಾಲ್ಗೆ 2 ಅಂಕಣಗಳು, 400 ಮೀಟ್ರ್ ಓಟದ ಟ್ರ್ಯಾಕ್ ಆಗಿರ್ಬೋದು, ಖೋಖೋಗೆ ಬೇಕಾಗಿರ್ತಕ್ಕಂತಹ 2 ಅಂಕಣಗಳು, ಅದೇ ರೀತಿಯಾಗಿ ಹೈ ಜಂಪ್ ಮತ್ತು ಲಾಂಗ್ ಜಂಪ್ಗೆ ಬೇಕಾಗಿರ್ತಕ್ಕಂಥ ಅಂಕಣಗಳು. ಇಲ್ಲಿ ನೋಡ್ರಿ, ಈ ಅಂಕಣಗಳು ಎಷ್ಟು ಅದ್ಭುತವಾಗಿ ತಯಾರು ಮಾಡಲಾಗಿದೆ, ಎಷ್ಟು ಅಚ್ಚುಕಟ್ಟಾಗಿ ಅದನ್ನು ಮಾರ್ಕ್ ಮಾಡಲಾಗಿದೆ. ಕಬಡ್ಡಿ ಕೋರ್ಟ್ಗಳು ತಾವು ನೋಡ್ತಾ ಇರೋದು. ಈ ತುಂಬ ಆಡಲಿಕ್ಕೆ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ಒಂದು ಅಂಕಣಗಳಿದಾಗಿದ್ದವು. ಅದೇ ರೀತಿಯಾಗಿ ತಾವು ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಈ ಖೋಖೋಗೆ ಸಂಬಂಧಿಸಿರ್ತಕ್ಕಂತಹ ಅಂಕಣಗಳನ್ನು ನೋಡ್ತೀರಾ, ಗಮನಿಸಿ. ಖೋಖೋ ಅಂಕಣಗಳು ಕೂಡ ಅಷ್ಟೇ 2 ಅಂಕಣಗಳನ್ನು ತಯಾರು ಮಾಡಲಾಗಿತ್ತು. ತುಂಬ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಅಂಕಣಗಳನ್ನು ಮಾರ್ಕ್ ಮಾಡಲಾಗಿತ್ತು. ವೆಂಕಟೇಶಪ್ಪ ಮತ್ತು ಖಾನ್ ಸಾರ್ ಅಂತೂ ಯಾವುದೇ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೆ ಕಡಿಮೆ ಆಗಲ್ಲ ಇದು ಅಂತ ಹೇಳಿದರು. ಗೂಳೂರು ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ 2025-26ಕ್ಕೆ ಆಗಮಿಸ್ತಾ ಇರುವ ಚುನಾಯಿತ ಜನಪ್ರತಿನಿಧಿಗಳ ಒಂದು ವಿವರಗಳನ್ನೊಳಗೊಂಡಿರ್ತಕ್ಕಂತಹ ಬ್ಯಾನರನ್ನು ತಾವು ಗಮನಿಸ್ಬೋದು. ಇದರಲ್ಲಿ ನಾವು ಏನು ಗೂಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ನಲಪರೆಡ್ಡಿಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ತಿಮ್ಮಂಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಮಾರ್ಗಾನಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಕೊತ್ತಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಗೊರ್ತಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು. ಎಲ್ಲ ಈ ಒಂದು ಗ್ರಾಮ ಪಂಚಾಯಿತಿಗಳ ಚುನಾಯಿತ ಜನಪ್ರತಿನಿಧಿಗಳನ್ನು ಆಹ್ವಾನಿಸುತ್ತಾ ನಾವು ಏನು ತಯಾರಿ ಮಾಡ್ಕೊಂಡಿರ್ತಕ್ಕಂತಹ ಬ್ಯಾನರನ್ನು ತಾವು ಗಮನಿಸಬಹುದಾಗಿರ್ತದೆ.
ಕ್ರೀಡಾಕೂಟಕ್ಕೆ ಆಗಮಿಸ್ತಾ ಇರತಕ್ಕಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಾಗೇಪಲ್ಲಿ ಶ್ರೀ ವೆಂಕಟೇಶಪ್ಪ ಎನ್ ಸರ್ ಅವರು, ಸಮನ್ವಯಾಧಿಕಾರಿಗಳು BRC Bagepalli Shri Venkataramappa R sir ಅವರು, ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬಾಗೇಪಲ್ಲಿ ತಾಲೂಕು ಶ್ರೀ ರಂಗನಾಥ್ ಆರ್ ಸರ್ ಅವರು, ECO Gulur ಹೋಬಳಿ ಶ್ರೀ ರವಿಕುಮಾರ್ ಸರ್ ಅವರು, ಇಲಾಖೆಯ ಎಲ್ಲ ಅಧಿಕಾರಿಗಳು, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಪ್ರಾಥಮಿಕ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಗೂಳೂರು, ತಿಮ್ಮಂಪಲ್ಲಿ, ಜಿ ಮದ್ದೇಪಲ್ಲಿ ಮತ್ತು ಮಾರ್ಗಾನಕುಂಟೆ ಕ್ಲಸ್ಟರ್ಗಳ CRPಗಳು, ಸರ್ಕಾರಿ ಅನುದಾನಿತ ವಸತಿ ಮತ್ತು ಖಾಸಗಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರು, ಇವರೆಲ್ಲರನ್ನು ಕೂಡ ಸ್ವಾಗತ ಕೋರ್ತಾ ತಯಾರು ಮಾಡಿರ್ತಕ್ಕಂತಹ ಬ್ಯಾನರ್ ಇದು. ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ಬೆನ್ನೆಲುಬಾಗಿ ನಿಂತು ಶಾಲೆಯ ಬಿಸಿಯೂಟ ಆಗಿರ್ಬೋದು, ಶುದ್ಧ ಕುಡಿಯುವ ನೀರಾಗಿರ್ಬೋದು, ಇನ್ನಿತರೆ ಎಲ್ಲ ಅವಶ್ಯಕತೆಗಳು, ಪಠ್ಯಪುಸ್ತಕಗಳಿಂದ ಹಿಡಿದು ಬ್ಯಾಗ್ಗಳವರೆಗೂ ಎಲ್ಲ ಮೂಲ ಸೌಲಭ್ಯಗಳನ್ನು ಒದಗಿಸ್ತಾ ಇರತಕ್ಕಂತಹ ದಾನಿಗಳನ್ನು ತಾವು ಗಮನಿಸ್ಬೋದು. ಈ ದಾನಿಗಳ ಇಲ್ಲದೆ ನಮ್ಮ ಶಾಲೆ ನಡೆಯೋದು ತುಂಬ ಕಷ್ಟ ಆಗ್ತದೆ. ತಾವು ಗಮನಿಸಿ, ಬೆಂಗಳೂರು ಮೂಲದ ಎಸ್ ಆನಂದ್ ಕುಮಾರ್, ಎಸ್ ಕಿಶೋರ್ ಕುಮಾರ್, ವೆಂಕಟೇಗೌಡರು, MV Badrinath ಅವರು, BR Krishna ಅವರು, ರಾಜೇಂದ್ರ ಪ್ರಸಾದ್ ಅವರು, AG Sudhakar ಅವರು, KM ನಾಗರಾಜರವರು, ಇವರ ಸೇವೆ ಅದ್ಭುತ, ಅವಿಸ್ಮರಣೀಯ. ನಮ್ಮ ಶಾಲೆಯ ಪೋಷಕರಾಗಿರುವ ಪ್ರಭಾಕರ್ ರೆಡ್ಡಿಯವರು, ಅದೇ ರೀತಿಯಾಗಿ ನನ್ನ ಸಹಪಾಠಿಗಳು, ಹಿತೈಷಿಗಳು ಆಗಿರ್ತಕ್ಕಂತಹ M Suresh Reddy Mittemari, Keshavaiah BL Bengaluru ಮತ್ತು ನಾಗರಾಜ ಬಿ ಬಾಗೇಪಲ್ಲಿ, ಇವರ ಸಹಾಯ ಸಹಕಾರ ಕೂಡ ಈ ಕ್ರೀಡಾಕೂಟ ಅನ್ನೋದು ತುಂಬ ಅಚ್ಚುಕಟ್ಟಾಗಿ ನಡೆಯೋಕ್ಕೆ ಅನುಕೂಲ ಆಗಿರ್ತದೆ. ಗೂಳೂರು ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ 2025-26ಕ್ಕೆ ಕ್ಷಣಗಣನೆ, ರೋಮಾಂಚನ ಗಳಿಗೆಗಳು ಹತ್ತಿರ ಬಂದುವೇ ಬಿಟ್ಟವು ನೋಡ್ರಿ. ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮ ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆಯ ಮುಖಾಂತರ ಪ್ರಾರಂಭ ಆಯಿತು.
ಎಲ್ಲರೂ ಕಾತರದಿಂದ ಕಾಯ್ತಾ ಇರತಕ್ಕಂತಹ ಆ ಶುಭ ಗಳಿಗೆ ಮುಖ್ಯ ಅತಿಥಿಗಳಿಗೆ, ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ, ಸಾರ್ವಜನಿಕರಿಗೆ, ಕ್ರೀಡಾಭಿಮಾನಿಗಳಿಗೆ ಸ್ವಾಗತವನ್ನು ಕೋರ್ತಾ ಇರತಕ್ಕಂತಹ ಒಂದು ಸನ್ನಿವೇಶ. ಸ್ವಾಗತ ಮುಗಿದ ತಕ್ಷಣವೇ ಕ್ರೀಡಾ ಬಾವುಟವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರೋಹಣ ಮಾಡಿರ್ತಕ್ಕಂಥದ್ದು ತಾವು ಗಮನಿಸಬಹುದು. ಈ ಕ್ರೀಡಾ ಒಂದು ಬಾವುಟವನ್ನು ಅವರೋಹಣ ಮಾಡಿದ ನಂತರ ಕ್ರೀಡಾ ಜ್ಯೋತಿಯನ್ನು ಬೆಳಗ್ತಾರೆ. ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಿ ಕ್ರೀಡಾಪಟುಗಳಿಗೆ ಕ್ರೀಡಾ ಜ್ಯೋತಿಯನ್ನು ಹಸ್ತಾಂತರ ಮಾಡಲಾಯಿತು. ಕ್ರೀಡಾ ಜ್ಯೋತಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಕ್ರೀಡಾಪಟುಗಳು ಆ ಕ್ರೀಡಾ ಜ್ಯೋತಿಯನ್ನು ಏನು 400 ಮೀಟರ್ ಟ್ರ್ಯಾಕ್ ಸುತ್ತ ಒಂದು ಸುತ್ತ ಹಾಕಿ ಬರ್ತಾರೆ. ಇನ್ನು ಮಾಡಲಾಗಿತ್ತು. ಏನು ಗೂಳೂರು ಹೋಬಳಿ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಆದಮೇಲೆ ಮಾಧ್ಯಮದ ಮಿತ್ರರು, ಮಾಧ್ಯಮದವರು ಹಾಕಿರ್ತಕ್ಕಂತಹ ಒಂದು ಸುದ್ದಿಯನ್ನು ತಮಗೆ ಈ ಒಂದು ಚಿತ್ರಗಳಲ್ಲಿ ತೋರಿಸ್ತಾ ಇದ್ದೀವಿ.
ಎರಡನೇ ದಿನ ಕಡಿಮೆ ಮಕ್ಕಳು ಬಂದಿದ್ವು, ಕಡಿಮೆ ಜನ, ಕೇವಲ 380ರಿಂದ ಒಂದು 400 ಮಕ್ಕಳು ಮಾತ್ರ ಎರಡನೇ ದಿವಸ ಭಾಗವಹಿಸಿದ್ವು. ಇದು ವಿಚಿತ್ರ.
ತಾವು ಗಮನಿಸ್ಬೋದು ಪ್ರಜಾವಾಣಿ. ಅದೇ ರೀತಿಯಾಗಿ ಏನು ಪ್ರತಿಷ್ಠಿತ ವೃತ್ತಪತ್ರಿಕೆಗಳು ಯಾವೆಲ್ಲ ಇದ್ದಾವೆ, ಆ ಎಲ್ಲ ವೃತ್ತಪತ್ರಿಕೆಗಳು ಕೂಡ ಈ ಗೂಳೂರು ಹೋಬಳಿ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಉದ್ಘಾಟನೆ ಆಗಿರೋದ್ರ ಬಗ್ಗೆ ಆ ಉದ್ಘಾಟನಾ ಸಮಾರಂಭದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತಾಡಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂತಹ ರಂಗನಾಥ್ ಮಾತಾಡಿರೋದು, ಮತ್ತು ಹಿರಿಯ ಅಧಿಕಾರಿಗಳು ಮಾತಾಡಿರ್ತಕ್ಕಂಥದ್ದು, ಯಾರ್ಯಾರೆಲ್ಲ ಭಾಗವಹಿಸಿದ್ದರೋ ಆ ಎಲ್ಲ ವಿಚಾರಗಳ ಬಗ್ಗೆ ಎರಡನೇ ದಿವಸ 12ನೇ ತಾರೀಕು ಆಗಸ್ಟ್ 2025ರಂದು ಮಂಗಳವಾರ ಏನು ಪ್ರಕಟವಾಗಿರ್ತಕ್ಕಂತಹ ಸುದ್ದಿಗಳನ್ನು ತಾವು ಗಮನಿಸ್ಬೋದು. ಈ ಕ್ರೀಡಾಕೂಟ 11ನೇ ತಾರೀಕು ಮತ್ತು 12ನೇ ತಾರೀಕು 2 ದಿನ ಆಯೋಜನೆ ಮಾಡಲಾಗಿತ್ತು. ಮೊದಲನೇ ದಿನ ಗುಂಪು ಆಟಗಳನ್ನು ಆಡಿಸಲಾಯಿತು. ಎರಡನೇ ದಿನ ನಾವು ಏನು ಈ ಒಂದು ಅಥ್ಲೆಟಿಕ್ಸ್ ಮೇಲಾಟಗಳನ್ನು ಆಡಿಸಲಾಯಿತು. ತಾವು ಈ ಒಂದು ಚಿತ್ರಗಳನ್ನು ಗಮನಿಸಿದರೆ ಅಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಏನು ಟ್ರೋಫಿಗಳಾಗಿರ್ಬೋದು ಮತ್ತು ಮೆಡಲ್ಸ್ ಆಗಿರ್ಬೋದು, ಯಾವುದೇ ರಾಷ್ಟ್ರಮಟ್ಟದ ಕ್ರೀಡಾಕೂಟಕ್ಕೆ ಏನೂ ಕಮ್ಮಿ ಇಲ್ಲದ ರೀತಿಯಲ್ಲಿ ತುಂಬ ಗುಣಮಟ್ಟದ ಟ್ರೋಫಿಗಳನ್ನು ಮತ್ತು ಪದಕಗಳನ್ನು, ಅದೇ ರೀತಿಯಾಗಿ ಸರ್ಟಿಫಿಕೇಟ್ಗಳು, ಪ್ರಶಸ್ತಿ ಪತ್ರಗಳನ್ನು ಎಲ್ಲವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಅದೇ ರೀತಿಯಾಗಿ ಮೊದಲನೇ ದಿನ ಮಧ್ಯಾಹ್ನಕ್ಕೆ 600 ಮಕ್ಕಳು, 600 ಜನ ಬರ್ಬೋದು ಊಟಕ್ಕೆ ಅಂತ ಅಂದಾಜು ಮಾಡಲಾಗಿತ್ತು. ಏನೋ ಗೊತ್ತಿಲ್ಲ, ಸಾರ್ವಜನಿಕರು, ಪೋಷಕರು ಸೇರಿಬಿಟ್ಟು ಅದೊಂದು 1000 ಜನ ಆಗಿದ್ದರು. ಪರವಾಗಿಲ್ಲ, 1000 ಜನಕ್ಕೂ ಕೂಡ ನಾವೇನು ಊಟದ ವ್ಯವಸ್ಥೆಯನ್ನು ಮಾಡಿದ್ವು, ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದೇ ರೀತಿಯಾಗಿ ಎರಡನೇ ದಿನವೂ ಕೂಡ ಎಲ್ಲ ಬಂದಂತಹ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಸಾರ್ವಜನಿಕರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗೂಳೂರು ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ವಿಜೇತರಾಗಿರ್ತಕ್ಕಂತಹ ತಂಡಗಳಿಗೆ, ವಿಜೇತರಿಗೆ ಪ್ರಶಸ್ತಿ ಪತ್ರಗಳನ್ನು, ಟ್ರೋಫಿಗಳನ್ನು ಮತ್ತು ಪದಕಗಳನ್ನು ನೀಡ್ತಾ ಇರತಕ್ಕಂತಹ ಒಂದು ಸಂದರ್ಭ. ಎರಡನೇ ದಿವಸದ ಸಮಾರೋಪದ ಸಮಾರಂಭವನ್ನು ತಾವು ಗಮನಿಸ್ಬೋದು. ವಿಶೇಷತೆ ಏನಂತಂದರೆ, ಹಿರಿಯ ಪ್ರಾಥಮಿಕ ಶಾಲೆಗಳ ಮತ್ತು ಪ್ರೌಢಶಾಲೆಗಳ ಗುಂಪು ಆಟಗಳಲ್ಲಿ ಮೊದಲ ಸ್ಥಾನವನ್ನು ಪಡೆದಿರ್ತಕ್ಕಂತಹ ತಂಡಗಳಿಗೆ ನಗದು ಬಹುಮಾನವನ್ನು ಕೂಡ ನಾವು ನೀಡಿದ್ದೀವಿ. ತಾವು ಗಮನಿಸ್ಬೋದು, ಇಲ್ಲಿ ಏನು ಎಲ್ಲ ವಿದ್ಯಾರ್ಥಿಗಳು ಆ ಪ್ರಶಸ್ತಿ ಪತ್ರಗಳನ್ನು ಮತ್ತು ಟ್ರೋಫಿಗಳನ್ನು ಮತ್ತು ಪದಕಗಳನ್ನು ಪಡೆದು ಸಂತಸ ಪಡ್ತಾ ಇರ್ತಕ್ಕಂತಹ ಒಂದು ಚಿತ್ರಗಳನ್ನು ತಾವು ಗಮನಿಸ್ಬೋದು. ಎರಡನೇ ದಿವಸ ತಡ ಆಗಿದ್ದರಿಂದ ಕೆಲವು ತಂಡಗಳಿಗೆ ನಾವು ಆ ದಿನ ಪ್ರಶಸ್ತಿ ಪತ್ರಗಳನ್ನಾಗಲಿ, ಟ್ರೋಫಿಗಳನ್ನಾಗಲಿ, ಪದಕಗಳನ್ನಾಗಲಿ ಕೊಡೋಕ್ಕಾಗಲಿಲ್ಲ. ಸೊ ಅಂಥ ತಂಡಗಳಿಗೆ ಏನು ಮಾಡಿದ್ವು ಅಂದರೆ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಚೇರಿಗೆ ಬಂದು ಪ್ರಶಸ್ತಿ ಪತ್ರಗಳನ್ನು ಸ್ವೀಕರಿಸಬೇಕು ಅಂತ ತಿಳಿಸಿ, ಅವರೆಲ್ಲರೂ ನಮ್ಮ ಶಾಲಾ ಕಚೇರಿಗೆ ಬಂದು ಏನು ಆ ವಿಜೇತರಿಗೆ ಸಂಬಂಧಿಸಿರ್ತಕ್ಕಂತಹ ಎಲ್ಲವನ್ನು ಕೂಡ ಪಡೆದುಕೊಂಡಿರ್ತಾರೆ. ಈ ಒಂದು ಗೂಳೂರು ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಯಶಸ್ಸು ಇಷ್ಟು ಚೆನ್ನಾಗಿ ನಡೀಲಿಕ್ಕೆ ಕಾರಣ ಆಗಿರ್ತಕ್ಕಂತಹ ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ಎಲ್ಲ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು, ವಿಶೇಷವಾಗಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಶಿವಕುಮಾರ್ YN ಅವರಿಗೆ ಹಾಗೂ ಡಾಕ್ಟರ್ ಶ್ರೀ ಜಚನಿ ವಸತಿ ಪ್ರೌಢಶಾಲೆಯ ಎಲ್ಲ ದಾನಿಗಳಿಗೆ ಎಲ್ರಿಗೂ ಕೂಡ ನಾನು ಆತ್ಮೀಯವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾರ್ದಾದರೂ ಏನು ಇಮೇಜ್ಗಳು, ಇನ್ನೊಂದು ಪಿಕ್ಚರ್ಗಳು ಮಿಸ್ ಆಗಿದ್ದರೆ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಫೋಟೋಗಳನ್ನು ನಾವು ಇಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.